ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕಾಣುವಂಥ ಮತ್ತೊಂದಿಷ್ಟು 1 ಗ್ರಾಮ್ ಗೋಲ್ಡಲ್ಲಿ ಸುಂದರವಾಗಿರುವಂಥ ಆಭರಣಗಳನ್ನು ನೋಡೋಣ. ಇದು ಆ್ಯಂಟಿಕ್ ಚೌಕರು. ಆ ಚೌಕರ್ ಜೊತೆ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ನೋಡ್ಬೋದು ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು. ಪದಕದಲ್ಲಿ ಲಕ್ಷ್ಮೀ ದೇವಿ ಕೂರಿಸಿ ಕೆಳಗಡೆ ಗ್ರೀನ್ ಕಲರ್ ಮುತ್ತುಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಬ್ಯಾಕಲ್ಲಿ ಚೈನ್ ಕೂಡ ಕೊಡ್ತಾರೆ. ದಾರ ಚೆನ್ನಾಗಿರಲ್ಲ, ಇದಕ್ಕೆ ಚೈನ್ ಹಾಕಿ ಕೊಡ್ತಾರೆ ಫಿನಿಶಿಂಗು ನೀವು ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ. ಇದ್ರ ಬೆಲೆ 999 ರೂಪಾಯಿ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನಿಮಗೆ ಏನಾದರೂ ಈ ಚೋಕರ್ ಬೇಕಂದರೆ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೂಡ ಕೊಟ್ಟಿದ್ದೀನಿ ನೋಡಿ. ಆ ವಾಟ್ಸಪ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಅದರಲ್ಲಿ ಕೂಡ ನೀವು ಇಷ್ಟವಾದ ಆಭರಣಗಳನ್ನು ಆರ್ಡರ್ ಮಾಡ್ಬೋದು. ವಾವ್, ಈ ಸೆಟ್ ನೋಡ್ರಿ ಎಷ್ಟು ಮಸ್ತಾಗಿದೆ. ಈ ಸೆಟ್ಟಲ್ಲಿ ಶಾರ್ಟ್ ನೆಕ್ಲೆಸ್ಸು ಮತ್ತು ಲಾಂಗ್ ನೆಕ್ಲೆಸ್ಸು, ಅದರ ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ತುಂಬ ಮುದ್ದಾಗಿ ಕೂಡ ಇದೆ ಡಿಸೈನು, ಹಾಗೆ ಚಿನ್ನದ ಥರ ಹೊಳಿತಾ ಇದೆ ಕೂಡ ನೋಡ್ಬೋದು. ಶಾರ್ಟ್ ನೆಕ್ಲೆಸ್ಸು, ಲಾಂಗ್ ನೆಕ್ಲೆಸ್ಸು ಮತ್ತು ಕಿವಿ ಓಲೆಗಳು ಸೇರಿಬಿಟ್ಟು ಇದ್ರ ಬೆಲೆ 1100 ರೂಪಾಯಿ ಆಗುತ್ತೆ. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟು ಇದು ಪ್ರೀಮಿಯಂ ಕ್ವಾಲಿಟಿ ಕಿವಿ ಓಲೆಗಳು ನೋಡಿ ಎಷ್ಟು ಮುದ್ದಾಗಿದಾವೆ ನೋಡ್ಬೋದು. ಬ್ಯಾಕಲ್ಲಿ ತಿರ್ಪ ಕೊಟ್ಟಿಲ್ಲ, ಫ್ರೆಶಿಂಗ್ ಕೊಟ್ಟಿದ್ದಾರೆ ನೋಡಿ. ಹಾಗೆ ಇದರಲ್ಲಿ ಏಡಿ ಸ್ಟೋನ್ ಬಳಸಿದ್ದಾರೆ ನೋಡ್ಬೋದು. ಫಿನಿಶಿಂಗ್ ನೋಡಿದರೆ ಗೊತ್ತಾಗುತ್ತೆ ನಿಮಗೆ ಕ್ವಾಲಿಟಿ ಹೆಂಗೈತೆ ಅಂತ ಹೇಳ್ಬಿಟ್ಟು. ಒಂದು ಜೊತೆ ಇದ್ರ ಬೆಲೆ ಹೇಳಬೇಕಂದ್ರೆ 399 ರೂಪಾಯಿ ಆಗುತ್ತೆ. ಹಾಗೆ ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆಯ್ತಂದರೆ ಆರ್ಡ್ರ್ ಮಾಡಿ. ನೆಕ್ಸ್ಟು ಇದು 1 ಗ್ರಾಮ್ ಗೋಲ್ಡ್ ಜೇಡಾ ಸೆಟ್ಟು ನೋಡಿ ಎಷ್ಟು ಮುದ್ದಾಗಿದೆ ನೋಡ್ಬೋದು. ನಾನಿದರಲ್ಲಿ ಬ್ಲ್ಯಾಕ್ ಕಲರ್ ತೋರಿಸಿದ್ದೆ, ಇವಾಗ ಮೆರೂನ್ ಕಲರಲ್ಲಿ ಬಂದಿದೆ ನೋಡಿ. ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕೂಡ ಹೊಳಿತಾ ಇದೆ. ಇದ್ರ ಬೆಲೆ 650 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಿಂದೆ ಬ್ಯಾಕಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಥ್ರೆಡ್ ಕೊಟ್ಟಿದ್ದಾರೆ ನೋಡ್ಬೋದು. ಇದು 1 ಗ್ರಾಮ್ ಗೋಲ್ಡ್ ಕಿವಿಯೋಲೆಗಳು. ಇದರಲ್ಲಿ 3 ಕಲರ್ ಇದ್ದಾವೆ, ಬ್ಲ್ಯಾಕು, ಗ್ರೀನು ಮತ್ತು ವೈಟ್ ಕಲರು. ಈ 3 ಕಲರ್ ಮಾತ್ರ ಇದ್ದಾವೆ. ಹಾಗೆ ಹಿಂದೆ ಇದಕ್ಕೆ ತಿರ್ಪ ಕೂಡ ಕೊಟ್ಟಿದ್ದಾರೆ ನೋಡ್ಬೋದು. ನಿಮಗೆ ಯಾವ ಕಲರ್ ಇಷ್ಟ ಆಗುತ್ತೆ ಅದನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಫೋಟೋ ಹೊಡೆದು ನೀವು ಆರ್ಡ್ರ್ ಮಾಡಿ. ಇದ್ರ ಬೆಲೆ 299 ರೂಪಾಯಿ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಇದು 1 ಗ್ರಾಮ್ ಗೋಲ್ಡ್ ಎರಡೆಳೆ ಮಾಂಗಲ್ಯ ಚೈನು. ಡಿಸೈನ್ ಮಾತ್ರ ತುಂಬ ಚೆನ್ನಾಗಿದೆ ನೋಡ್ಬೋದು. ತುಂಬ ಜನ ಇದೇ ಥರ ಗೋಲ್ಡಲ್ಲಿ ತಾಳಿ ಚೈನ್ ಮಾಡಿಸಿರ್ತಾರೆ. ಇವಾಗ ನೀವು ಇದನ್ನ ಹಾಕ್ಕೊಂಡ್ರೂ ಕೂಡ 1 ಗ್ರಾಮ್ ಗೋಲ್ಡ್ ಅನ್ನೋಕ್ಕಂತೂ ಚಾನ್ಸೇ ಇಲ್ಲ. ಹಂಗೆ ಅದೇ ಥರ ಕೂಡ ಹೊಳಿತಾ ಇದೆ. ಹಾಗೆ ಕ್ವಾಲಿಟಿ ನೋಡ್ಬೋದು ನೀವು ಹೆಂಗೆ ಫಿನಿಶಿಂಗ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಇದ್ರುದ್ದ 28 ಇಂಚಿದೆ. ಇದು ಬರೀ ಚೈನ್ ಮಾತ್ರ ಕೊಟ್ಟಿದ್ದಾರೆ. ತಾಳಿ ನಿಮಗೆ ಬೇಕಾದರೆ ಎಕ್ಸ್ಟ್ರಾ ಚಾರ್ಜ್ ಆಗುತ್ತೆ. ಹಾಗೆ ಇದ್ರ ಬೆಲೆ ಹೇಳೋದಾಯ್ತಂದರೆ 799 ರೂಪಾಯಿ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದು ಮೈಕ್ರೋ ಗೋಲ್ಡ್ ಪ್ಲೇಟೆಡ್ ಚೈನ್ಗಳು, ಶಾರ್ಟ್ ಚೈನ್ಗಳು ನೋಡಿ. ಹಾಗೆ ಇಲ್ಲಿ ಚೈನ್ ಡಿಸೈನು ಒಂದೇ ಥರ ಇದೆ, ಪದಕ ಮಾತ್ರ ಇಲ್ಲಿ ನಾಲ್ಕು ಥರ ಇದಾವೆ ನೋಡ್ಬೋದು. ಮಧ್ಯದಲ್ಲಿ ಮೆರೂನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ, ಸುತ್ತಲೂ ವೈಟ್ ಸ್ಟೋನ್, ಎಡಿ ಸ್ಟೋನ್ ಬಳಸಿದ್ದಾರೆ. ಹಾಗೆ ಇಲ್ಲಿ ಹಾರ್ಟ್ ಶೇಪಲ್ಲಿ ಮತ್ತು ಬೇರೆ ಬೇರೆ ಶೇಪಲ್ಲಿ ಡಿಸೈನ್ ಕೊಟ್ಟಿದ್ದಾರೆ. ನಿಮಗೆ ಇದರಲ್ಲಿ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಆರ್ಡ್ರ್ ಮಾಡಬೇಕಾದ್ರೆ ಫೋಟೋ ಕಳಿಸಿ. ಹಾಗೆ ಇದ್ರ ಉದ್ದ 18 ಇಂಚಿದೆ. ಇದ್ರ ಬೆಲೆ ಒಂದು ಚೈನಕ್ಕೆ 350 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇದೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನಿಮ್ಗೇನಾದರೂ ಈ ಚೈನ್ ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ಅದರಲ್ಲೇ ನೀವು ಆರ್ಡ್ರ್ ಕೂಡ ಮಾಡ್ಬೋದು. ಇದು ಕೂಡ ಮೈಕ್ರೋ ಗೋಲ್ಡ್ ಪ್ಲೇಟೆಡ್ ಶಾರ್ಟ್ ಚೈನ್ಗಳು. ಇದರಲ್ಲಿ ಕೂಡ ಡಿಸೈನ್ಸ್ಗಳಿದಾವೆ ನೋಡ್ಬೋದು. ಚೈನ್ ಮಾತ್ರ ಒಂದೇ ಡಿಸೈನ್ ಕೊಟ್ಟಿದ್ದಾರೆ. ಪದಕ ಇಲ್ಲಿ ತ್ರಿಶೂಲ ಮತ್ತು ಹಾರ್ಟ್ ಶೇಪಲ್ಲಿ ಮತ್ತು ಓಮ್ ಶೇಪಲ್ಲಿ ಕೊಟ್ಟಿದ್ದಾರೆ. ತುಂಬ ಮುದ್ದಾಗಿ ಕೂಡ ಇದೆ. ಇದು ಕೂಡ 18 ಇಂಚಿದೆ. ಇದ್ರ ಬೆಲೆ 399 ರೂಪಾಯಿ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇದು ಕೂಡ ಮೈಕ್ರೋ ಗೋಲ್ಡ್ ಪ್ಲೇಟೆಡ್ ಸಿಂಗಲ್ ತಾಳಿ ಚೈನು. ನಾನು ಮೊದಲೇ ತೋರಿಸಿದ್ದು ಡಬಲ್ ತಾಳಿ ಚೈನು. ಇವಾಗಂತೂ ತುಂಬ ಜನ ಸಿಂಗಲ್ ತಾಳಿ ಚೈನೇ ಇಷ್ಟಪಡ್ತಾರೆ. ಇದ್ರದ್ದ 28 ಇಂಚಿದೆ. ಹಾಗೆ ಈ ಥರ ಪೈಪ್ ಕೊಡ್ತಾರೆ ನೋಡಿ. ಪೈಪ್ ಕೊಟ್ಟಿರುವಂಥ ಚೈನ್ಗಳ ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ ನೋಡ್ಬೋದು. ಈ ಥರ ಗೋಲ್ಡಲ್ಲಿ ಕೂಡ ಇದೇ ಥರ ಪೈಪ್ ಫಿನಿಶಿಂಗ್ ಕೊಟ್ಟಿರ್ತಾರೆ. ಹಾಗೆ ಇದ್ರ ಬೆಲೆ 550 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇದೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆಯ್ತಂದರೆ ಆರ್ಡರ್ ಮಾಡಿ. ಇದು 1 ಗ್ರಾಮ್ ಗೋಲ್ಡ್ ಸೆಟ್ಟು ನೋಡಿ. ನಾನು ಸ್ಟಾರ್ಟಿಂಗಲ್ಲೇ ತೋರಿಸಿದ್ದೆ, ಇವಾಗ ಮತ್ತೆ ಅದೇ ಥರ ಡಿಸೈನ್ ಕೂಡ ಚೇಂಜ್ ಬಂದಿದೆ. ಇಲ್ಲಿ ನೋಡ್ಬೋದು, ಪದಕ ಯಾವ ಥರ ಇದೆ ಅದ್ರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಅದಕ್ಕೆ ಹಿಂದೆ ತಿರ್ಪ ಕೂಡ ಇದೆ. ಪದಕ ಅಂತೂ ಹೆವಿ ಕ್ವಾಲಿಟಿ ಇದೆ ನೋಡ್ಬೋದು. ಹಾಗೆ ಚೈನ್ ಕೂಡ ಕೊಟ್ಟಿದ್ದಾರೆ. ಡಿಸೈನ್ ಅಂತೂ ತುಂಬ ಮುದ್ದಾಗಿ ಕೂಡ ಇದೆ ನೋಡ್ಬೋದು. ಇದು ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿದೆ ನೋಡ್ಬೋದು. ಸ್ಟೋನ್ ಎಲ್ಲ ಹೆಂಗೆ ಏಡಿ ಸ್ಟೋನ್ ಬಳಸಿದ್ದಾರೆ, ಕ್ವಾಲಿಟಿ ಕೂಡ ಹೆವಿ ಆಗಿದೆ. ಆ ಪದಕಕ್ಕೆ ಇಲ್ಲಿ ಮಧ್ಯದಲ್ಲಿ ವಂಕಿ ಕೊಟ್ಟಿದ್ದಾರೆ, ಹಾಗೆ ಸೈಡಲ್ಲಿ ಕೂಡ ವಂಕಿ ಕೊಟ್ಟಿದ್ದಾರೆ. ನೀವು ಮಧ್ಯದಲ್ಲಿ ಆದರೂ ಹಾಕ್ಕೋಬೋದು, ಇಲ್ಲತ್ತಂದರೆ ಸೈಡಲ್ಲಿ ಕೂಡ ಹಾಕ್ಕೋಬೋದು. ಈ ಚೈನ್ ಬೇಡವಾದರೆ ನೀವು ಮುತ್ತಿನ ಸರ ಬರ್ತೈತೆ ನೋಡಿ, ಅದ್ರ ಜೊತೆನೂ ಕೂಡ ಯೂಸ್ ಮಾಡ್ಬೋದು. ತುಂಬ ಮುದ್ದಾಗಿ ಕೂಡ ಇದೆ, ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ಹಾಗೆ ಇದ್ರ ಬೆಲೆ 1200 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇದೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಇದು ಮೈಕ್ರೋ ಗೋಲ್ಡ್ ಪ್ಲೇಟೆಡ್ ಎರಡೆಳೆ ಮಾಂಗಲ್ಯ ಚೈನು. ಇದು ಒಂಥರ ಡಿಸೈನು, ಅಂಜಲಿ ಕಟ್ಟಿಂಗು ತುಂಬ ಚೆನ್ನಾಗಿ ಕೂಡ ಇದೆ ನೋಡ್ಬೋದು. ಇದ್ರದ್ದು 28 ಇಂಚಿದೆ. ಹಾಗೆ ಇದ್ರ ಬೆಲೆ 750 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ನೋಡಿ. ನಿಮ್ಗೆ ಏನಾದರೂ ತಾಳಿ ಬೇಕಂದರೆ ಇವ್ರ ಹತ್ರ ಒಳ್ಳೊಳ್ಳೆ ಡಿಸೈನ್ ಕೂಡ ಇದ್ದಾವೆ ನೋಡ್ಬೋದು. ನೀವು ಇಷ್ಟ ಆಗಿರುವಂಥ ತಾಳಿನೂ ಕೂಡ ತೊಗೋಬೋದು. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ವಾವ್, ಈ ಗ್ರೀನ್ ಸೆಟ್ಟು ನೋಡಿ, ಇಲ್ಲಿ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿದ್ದಾರೆ ನೋಡ್ಬೋದು. ಸರ ಮತ್ತು ಬಳೆ ಮತ್ತು ಅದ್ರ ಜೊತೆ ಮ್ಯಾಚಿಂಗ್ ಕಿವಿಯೋಲೆಗಳನ್ನು ಕೂಡ ಕೊಟ್ಟಿದ್ದಾರೆ.
ಸರದ್ದು ಉದ್ದ ಬಂದುಬಿಟ್ಟು 28 ಇಂಚ್ ಇರುತ್ತೆ. ಹಾಗೆ ಬಳೆ ಸೈಜು ನಿಮಗೆ ಯಾವ ಸೈಜ್ ಇರುತ್ತೆ ಅದನ್ನು ನೀವು ಆರ್ಡ್ರ್ ಮಾಡಬೇಕಾದ್ರೆ ಕರೆಕ್ಟಾಗಿ ಹೇಳಿ ಆರ್ಡ್ರ್ ಮಾಡಿ. 24, 26, 28 ಅಂತ ಹೇಳ್ಬಿಟ್ಟು. ಕಿವಿ ಓಲೆಗಳಂತೂ ಮಾಮೂಲಿ ಯಾರು ಬೇಕಾದರೂ ಹಾಕ್ಕೋಬೋದು. ಆದರೆ ನೀವು ಬಳೆಗಳನ್ನು ಆರ್ಡ್ರ್ ಮಾಡಬೇಕಾದ್ರೆ ನೀವು ಕರೆಕ್ಟಾಗಿ ಸೈಜನ್ನು ಹೇಳಬೇಕಾಗತ್ತೆ. ಇವು ಮೂರು ಸೆಟ್ ತೊಗೊಂಡ್ರೆ ಇದ್ರ ಬೆಲೆ 1350 ರೂಪಾಯಿ ಆಗುತ್ತೆ. ಹಾಗೆ ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೀವು ತೊಗೋಬೇಕಂದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಇದು micro gold plated short necklace. ಇಲ್ಲಿ ಗ್ರೀನ್ ಸ್ಟೋನ್ ಬಳಸಿದ್ದಾರೆ ನೋಡಿ. ಸಿಂಪಲ್ ಆಗಿ ಇಷ್ಟಪಡೋರ್ಗಂತೂ ಹೇಳಿ ಮಾಡಿಸ್ದಂಗಿದೆ ಇದು ನೆಕ್ಲೆಸು. ಹಾಗೆ ಸ್ಟೋನ್ ನೋಡೋದಾತಂದರೆ ಫಿನಿಶಿಂಗ್ ಹೆಂಗಿದೆ ಅಂತ ಗೊತ್ತಾಗುತ್ತೆ ನಿಮಗೆ. ಬ್ಯಾಕಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ನಿಮಗೆ ಚೈನ್ ಕೂಡ ಕೊಟ್ಟಿದ್ದಾರೆ ನೋಡ್ಬೋದು. ಲೆಂತ್ ಅಡ್ಜಸ್ಟ್ ಮಾಡ್ಕೋಬೋದು ನೀವು ಹೆಚ್ಚು ಕಡಿಮೆ. ಇದರಲ್ಲಿ ಕಲರ್ಸ್ ಕೂಡ ಕೊಟ್ಟಿದ್ದಾರೆ. ಇದು ಮಲ್ಟಿ ಕಲರಲ್ಲಿದೆ. ಇದ್ರ ಬೆಲೆ 650 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇದೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದು 1 ಗ್ರಾಮ್ ಗೋಲ್ಡ್ ಮುತ್ತಿನ ಹಾರ. ಇವಾಗಂತೂ ಮುತ್ತಿನ ಹಾರ ತುಂಬ ಜನ ಇಷ್ಟಪಟ್ಟು ಹಾಕ್ಕೋತಾರ ನೋಡ್ಬೋದು. ಅದ್ರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಅಲ್ಲಿ ಸ್ಟೋನ್ ಏನು ಬಳಸಿದ್ದಾರೆ ನೋಡಿ, ಅದೆಲ್ಲ ಏಡಿ ಸ್ಟೋನು, ಹಾಳಾಗೋದಿಲ್ಲ ಬೇಗ. ಲೆಂತ್ ಅಡ್ಜಸ್ಟ್ ಮಾಡ್ಕೋಬೋದು. ಬ್ಯಾಕಲ್ಲಿ ಫಿನಿಶಿಂಗು ಚೈನ್ ಕೊಟ್ಟಿದ್ದಾರೆ ನೋಡ್ಬೋದು. ಇದರಲ್ಲಿ ಗ್ರೀನ್ ಕಲರ್ ಮುತ್ತು ಮತ್ತು ಸ್ಟೋನ್ ಬಳಸಿದ್ದಾರೆ. ಇದ್ರ ಬೆಲೆ 1400 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇದೆ. ಇದು ಎರಡೆಳೆ ಜೋಮಾಲ ಸೆಟ್ಟು. ನಮ್ಮ ಉತ್ತರ ಕರ್ನಾಟಕದ ಕಡೆ ಈ ಥರ ಜಾಸ್ತಿ ಹಾಕೋತಾರೆ. ಇವಾಗಂತೂ ಎಲ್ಲರೂ ಹಾಕೋತಾರೆ. ಉತ್ತರ ಕರ್ನಾಟಕದ ಕಡೆ ಎಲ್ಲ ಎಲ್ಲ ಕಡೆನೂ ಹಾಕೋತಾರೆ. ಹಾಗೆ ಇಲ್ಲಿ ಗುಂಡುಗಳನ್ನು ಕೊಟ್ಟಿದ್ದಾರೆ ನೋಡಿ. ಅದು ಪ್ಲಾಸ್ಟಿಕ್ ಗುಂಡಲ್ಲ, ಮೆಟೀರಿಯಲ್ ಬಳಸಿಬಿಟ್ಟು ಮಾಡಿರೋದು. ಆ ಗುಂಡುಗಳ ಮಧ್ಯದಲ್ಲಿ ಒಂದೊಂದು ಬ್ಲಾಕ್ ಕಲರು ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ. ತುಂಬ ಮುದ್ದಾಗಿ ಕೂಡ ಕಾಣಿಸ್ತಾ ಇದೆ. ಇದ್ರ ಉದ್ದ 32 ಇಂಚ್ ಇದೆ ನೋಡಿ. 30ರಿಂದ 32 ಇಂಚು ಹಾಕ್ಕೋಬೋದು. ನಿಮ್ಗಿನ್ನೂ ಲೆಂತ್ ಬೇಕಂದರೆ ಬ್ಯಾಕಲ್ಲಿ ಥ್ರೆಡ್ ಕೊಟ್ಟಿದ್ದಾರೆ ನೋಡಿ, ನೀವು ಇನ್ನೂ ಕೂಡ ಉದ್ದ ಮಾಡ್ಕೋಬೋದು. ಇದ್ರ ಬೆಲೆ 999 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೀವು ಆರ್ಡ್ರ್ ಮಾಡಬೇಕಂದ್ರೆ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಇದೆ ನೋಡಿ, 9611224044ಗೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಅದರಲ್ಲೂ ಕೂಡ ಆರ್ಡ್ರ್ ಮಾಡ್ಬೋದು. ಇವತ್ತು ನಾನು ತೋರಿಸಿರುವಂಥ 1 ಗ್ರಾಮ್ ಗೋಲ್ಡ್ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ನಾನು ಇದೇ ಥರ ಮತ್ತೊಂದಿಷ್ಟು ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.